ಗಂಗಾವತಿ ನಗರದ ಜಯನಗರದಲ್ಲಿರುವ ಶಂಕರಮಠದ ಶ್ರೀ ಶಾರದಾಂಬೆ ದೇವಸ್ಥಾನದಲ್ಲಿ ಶೃಂಗೇರಿ ಪೀಠದ ಜಗದ್ಗುರುಗಳಾದ ಭಾರತೀಯ ತೀರ್ಥ ಮಹಾಸ್ವಾಮಿಗಳ ಉತ್ತರಾಧಿಕಾರಿಗಳಾದ ವಿಧುಶೇಖರ ಮಹಾಸ್ವಾಮಿಗಳವರ ಒಂಬತ್ತನೇ ವರ್ಷದ ಸನ್ಯಾಸ ಸ್ವೀಕಾರ ಪ್ರಯುಕ್ತ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಅಷ್ಟೋತ್ತರ ಪಾರಾಯಣ, ಇತರ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿದ್ರು. ದೇವಸ್ಥಾನದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶೃಂಗೇರಿ ಪೀಠದ ಜಗದ್ಗುರುಗಳಾದ ಭಾರತಿ ತೀರ್ಥ ಮಹಾಸ್ವಾಮಿಗಳ ಆಶಯದಂತೆ ಕಿರಿಯ ಸ್ವಾಮಿಗಳಾದ ವಿಧುಶೇಖರ್ ಮಹಾಸ್ವಾಮಿಗಳು ಧರ್ಮ ಜಾಗೃತಿ ಹಾಗೂ ಸಮಾಜಮುಖಿ ಕಾರ್ಯವನ್ನು ನಡೆಸ್ತಾ ಬರಲಾಗಿದ್ದು, ಉಭಯ ಜಗದ್ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಪ್ರಾರ್ಥಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀಪಾದ ಮುದೋಳ್ಕರ್, ಶ್ರೀನಿವಾಸ ಕರ್ಮುಡಿಕರ್ ಸೇರಿದಂತೆ ಭಕ್ತಾದಿಗಳು ಪಾಲ್ಗೊಂಡಿದ್ರು. Sharanappa, N K S T V four, Gangavathi.
ಎಲ್ಲ ಗುರುಬಂಧುಗಳಿಗೆ ನಮಸ್ಕಾರ. ಗಂಗಾವತಿಯ ಶೃಂಗೇರಿ ಶಂಕರ ಮಠದ ಪರವಾಗಿ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ದಿವಸ ಬಹಳ ವಿಶೇಷ ದಿವಸ ನಮಗೆ. ನಮ್ಮ ಪರಮ ಪೂಜ್ಯ ಭಾರತೀ ತೀರ್ಥ ಸ್ವಾಮಿಗಳ ತತ್ಕರಗಳ ಸಮ ಸಂಜಾತರಾದ ವಿಧುಶೇಖರ ಸ್ವಾಮಿಗಳು ಇವತ್ತು ಸನ್ಯಾಸ ಸ್ವೀಕಾರ ಮಾಡಿ ಒಂಬತ್ತನೇ ದಿವಸ, ಒಂಬತ್ತನೇ ವರ್ಷ, ಇವತ್ತು ಒಂಬತ್ತನೇ ವರ್ಷದ ವರ್ಧಂತಿ. ದೇಶದಾದ್ಯಂತ ನಮ್ಮ ಶೃಂಗೇರಿ ಪೀಠಗಳಲ್ಲಿ ಇವತ್ತು ವಿಶೇಷಗಳ ಪೂಜೆಗಳಿರ್ತವೆ. ಶೃಂಗೇರಿಯಲ್ಲಿ ಗುರುಗಳ ಐಹಿಕ ದರ್ಶನ ಇರ್ತದೆ, ಅತಿರುದ್ರಯಾಗ ಎಲ್ಲ ಮುಂತಾದ ಅನೇಕ ಅನೇಕ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮವನ್ನು ಇವತ್ತು ನಾವು ಶೃಂಗೇರಿ ಮಠದಲ್ಲಿ ಶೃಂಗೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಶೃಂಗೇರಿಯ ಶಾಖಾ ಮಠ ಗಂಗಾವತಿಯಲ್ಲಿ ಕೂಡ ನಮ್ಮ ಕೈಲಾದ ಮಟ್ಟಿಗೆ ನಾವು ಗುರು ಸೇವೆಯನ್ನು ಮಾಡ್ತಾ ಇರಬೇಕು ಎಂಬುದೊಂದು ಉದ್ದೇಶ ಇವತ್ತು. ಹೀಗಾಗಿ ಈ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಅಂತಂದರೆ, ನಮ್ಮ ಪರಮಪೂಜ್ಯ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಸನ್ಯಾಸ ಸ್ವೀಕಾರ ಮಾಡಿ ಐವತ್ತು ವರ್ಷಗಳ ವರ್ಷದಲ್ಲಿ ನಾವಿದ್ದೇವೆ. ಇಂಥ ಒಂದು ಸುಸಂದರ್ಭದಲ್ಲಿ ಗುರುಗಳ ಒಂಬತ್ತನೇ ವರ್ಷದ ಸನ್ಯಾಸ ಸ್ವೀಕಾರ ವರ್ಧಂತಿ ಕೂಡ ಆಗ್ತಾ ಇದೆ ಅಂತಂದರೆ ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಅವರ ಜಗನ್ಮಾತೆ ಶಾರದಾಂಬೆಯ ಮತ್ತು ಪರಮ ಪೂಜ್ಯ ಉಭಯ ಜಗದ್ಗುರುಗಳ ಪರಮಾನುಗ್ರಹ ನಮ್ಮೆಲ್ಲರ ಮೇಲೆ, ಗಂಗಾವತಿಯ ಸಮಸ್ತ ಜನರ ಮೇಲೆ, ಆಸ್ತಿಕ ಜನರ ಮೇಲೆ ಇರಲಿ. ಇಲ್ಲಿ ಶಾರದಾ ದೇವತೆ ಅಧಿಪತಿಯಾಗಲಿ, ಎಲ್ಲರಿಗೂ ವಿದ್ಯೆ ಬುದ್ಧಿಯನ್ನು ಸರಿಯಾಗಿ ಕೊಡಲಿ ಅಂತೇಳಿ ನಮ್ಮ ಶೃಂಗೇರಿ ಮಠದ ಪರವಾಗಿ ನಾನು ಎಲ್ಲರಲ್ಲೂ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.